ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಚಂದಾಪುರ ಆನೇಕಲ್ ಮುಖ್ಯ ರಸ್ತೆಯ ಡಿವೈಡರ್ ನಡುವೆ ಇರುವ ಗಿಡ ಮರಗಳನ್ನು ಕೆಲವು ಕಿಡಿಗೇಡಿಗಳು ರಾತ್ರೋರಾತ್ರಿ ಕಡಿದು ಹಾಕಿದ್ದು, ಕೂಡಲೇ ಕಿಡಿಗೇಡಿಗಳನ್ನು ಬಂಧಿಸಿ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಇಂದು ಚಂದಾಪುರ ಪುರಸಭೆ ಅಧ್ಯಕ್ಷರು ಮತ್ತು ಪುರಸಭೆ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರುಗಳು ಸೂರ್ಯನಗರ ಪೊಲೀಸ್ ಠಾಣೆಗೆ ಮತ್ತು ಫಾರೆಸ್ಟ್ ಇಲಾಖೆಗೆ ದೂರು ನೀಡಲಾಯಿತು. ಇನ್ನು ಈ ವೇಳೆ ಸ್ಥಳಕ್ಕೆ ಸೂರ್ಯನಗರ ಪೊಲೀಸರು ಮತ್ತು ಚಂದಾಪುರ ಪುರಸಭೆಯ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರು ಪರಿಶೀಲನೆ ನಡೆಸಿದರು. ಇನ್ನು ಈ ವೇಳೆ ಚಂದಾಪುರ ಪುರಸಭೆ ಅಧ್ಯಕ್ಷರಾದ ಶಾರದಾ ವರದರಾಜ್ ಮತ್ತು ಪುರಸಭೆ ಸದಸ್ಯರಾದ ಭೈರೇಶ್, ಪೆಪ್ಸಿ ತಿಮ್ಮಾರೆಡ್ಡಿ, ಹಿರಿಯ ಪತ್ರಕರ್ತರಾದ ವಿಜಯ್ ಕುಮಾರ್ ಅವರು ಮಾತನಾಡಿ, ಉದ್ದೇಶಪೂರ್ವಕವಾಗಿ ಕಿಡಿಗೇಡಿಗಳು ಚಂದಾಪುರ ಆನೇಕಲ್ ಮುಖ್ಯ ರಸ್ತೆಯ ಡಿವೈಡರ್ ನಡುವೆ ಇದ್ದ ಗಿಡ ಮರಗಳನ್ನು ಕಡಿದು ಹಾಕಿದ್ದು, ಕೂಡಲೇ ಅವರನ್ನು ಬಂಧಿಸಿ ಅವರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆ ಮತ್ತು ಫಾರೆಸ್ಟ್ ಇಲಾಖೆಯವರಿಗೆ ಮನವಿ ಮಾಡಿದರು. ಇನ್ನು ಸ್ಥಳದಲ್ಲಿ ಸ್ಥಳೀಯ ಮುಖಂಡರಾದ ವರದರಾಜ್, ಜೆ ನಾಗರಾಜ್, ಶ್ರೀನಿವಾಸ್ ರೆಡ್ಡಿ ಮತ್ತಿತರರು ಹಾಜರಿದ್ದರು.
ಈಗ ನಾವು police station complaint F I R ಹಾಕ್ಸೋದಕ್ಕೆ ನಾನು ನನ್ನ ಕಡೆಯಿಂದ ಅರ್ಜಿನೂ ಬರೆದಿದ್ದೀನಿ. ಈಗ ಆ ಕಿಡಿಗೇಡಿಗಳು ಯಾರೇ ಆಗಿರಲಿ, ಅವ್ರ ವಿರುದ್ಧ ಏನು ಕ್ರಮ ಬೇಕೋ ಅದನ್ನ ನಾವು ತಗೊತೀರಿ. ಹಾಗೆ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡ್ತಾಯಿದ್ದೀರಿ. ದಯವಿಟ್ಟು ಮರ ಬೆಳೆಸಬೇಕು, ಯಾರು ದಯವಿಟ್ಟು ಮರ ಕಡಿಬೇಡ್ರಿ. ಯಾರೋ ಮರ ಹಾಕಿದ್ದಾರೆ, ಅದಕ್ಕೆ ನೀರು ಹಾಕಿ ಬೆಳೆಸಿ ಈ ಹಿಂದಿನ ಮುಂದಿನ ಪೀಳಿಗೆಗೆ ಒಳ್ಳೆ ಗಾಳಿ, ಒಳ್ಳೆ ಬೆಳಕು ಸಿಗಬೇಕು ಅಂದರೆ, ಒಳ್ಳೆ ಪರಿಸರ ಬೇಕು ಅಂದರೆ ಮರ ಗಿಡ ಬೆಳೆಸಬೇಕು. ಆ ಬೆಳೆದಿರೋ ಮರನ ದಯವಿಟ್ಟು ಯಾರೂ ಹೊಡಿಬೇಡ್ರಿ ಅಂತ ಮನವಿ ಮಾಡ್ಕೊತೀನಿ.
ಈ ದಿನ ಆನೇಕಲ್ ಮುಖ್ಯ ರಸ್ತೆ, ಚಂದಾಪುರದಿಂದ ಆನೇಕಲ್ ಮುಖ್ಯ ರಸ್ತೆ ಡಿವೈಡರ್ ಮಧ್ಯದಲ್ಲಿ ರಿಕ್ಷಾ ಫೌಂಡೇಶನ್ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಸಿಗಳನ್ನು ನೆಟ್ಟಿದ್ರು. ಏನ್ ಸುಂದರವಾಗಿರ್ಲಿ ಆನೇಕಲ್ ಮುಖ್ಯ ರಸ್ತೆ ಅಂತ. ಅದು ಬೆಳೆದು ದೊಡ್ಡ ಮರಗಳಾಗಿದ್ವು. ಯಾರೋ ಕಿಡಿಗೇಡಿಗಳು ಐದು ದಿನ ಹಿಂದೆ ಅದನ್ನ ಗಿಡಗಳನ್ನ ಕಡ್ದಿದ್ದಾರೆ. ಅವ್ರು ರಿಕ್ಷಾ ಫೌಂಡೇಶನ್ ಅವರು ಒಂದು ಕಂಪ್ಲೇಂಟು ನೀಡಿದ್ದಾರೆ. ಮತ್ತೆ ನಿನ್ನೆ ರಾತ್ರಿ ಮೂರನೇ ತಾರೀಕು ರಾತ್ರಿ ಮತ್ತೆ ಗಿಡಗಳನ್ನ ಕಡ್ದಿದ್ದಾರೆ. ಇದು ಯಾರೋ ದುರುದ್ದೇಶಪೂರ್ವಕವಾಗಿ ಮಾಡಿರೋ ಕೃತ್ಯ ಅಂದ್ಬಿಟ್ಟು ನಾವು ಸ್ಟೇಷನ್ಗೆ ಬಂದು ನಮ್ಮ ಅಧ್ಯಕ್ಷರು, ಅವರು ಹಸ್ಬೆಂಡು, ನಮ್ಮ ನಾಮಿನಿ ಸದಸ್ಯರು, ಪತ್ರಕರ್ತರು ಎಲ್ಲ ಬಂದು ಈ ದಿನ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಯಾರೇ ಮಾಡಿರ್ಲಿ, ಎಂಥ ಪ್ರಭಾವಿಗಳೇ ಇರ್ಲಿ, ಇದನ್ನ ನಾವು ಖಂಡಿಸ್ತೀವಿ. ಅವ್ರ ವಿರುದ್ಧ ತನಿಖೆ ನಡೆಸಿ ಯಾರು ಮಾಡಿದಾರಂತ ಅವ್ರ ಮೇಲೆ ಎಫ್ I R book ಮಾಡಬೇಕು.
ಅಲ್ಲ ಸರ್, ಈಗ ಹೋಟ್ಲ್ ಮೇಲೆ ಹೇಳ್ತಾ ಇದ್ದಾರೆ, ಶ್ರೀನಿಧಿ ಹೋಟ್ಲ್ ಮೇಲೆ ಹೇಳ್ತಾ ಇದ್ದಾರೆ. ಅಂದ್ರೆ ಹೋಟ್ಲ್ ಬೇಕಾಗಿತ್ತು ಇದು ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಅಲ್ಲಿ ಅನುಕೂಲ ಯಾರಿಗಿದೆಯೋ ಅವರೇ ಕಡ್ದಿರ್ತಾರೆ. ನಾವು ಹೋಟ್ಲವ್ರಂತ ಒಬ್ರೇ ಅಂತ ಹೇಳಕ್ಕಾಗಲ್ಲ. ಅಲ್ಲಿ ಸುತ್ತಮುತ್ತ ಇರೋರು ಯಾರಿಗ ಅನುಕೂಲ ಇರುತ್ತೋ ಅವರೇ ಕಡ್ದಿರ್ತಾರೆ. ಯಾರೇ ಕಡ್ದಿರ್ಲಿ, ಅವ್ರೆಂಥ ಪ್ರಭಾವಿಗಳೇ ಇರ್ಲಿ, ಅವ್ರ ಹೊಟ್ಟೆಗೆ ಅನ್ನ ತಿನ್ನೋರಲ್ಲ ಅವರು ಮಾಡಿರೋ ಕೆಲಸ. ಅವರು ಒಂದು ಸಸಿ ನೆಟ್ಟು, ನಾವು ಪರಿಸರವಾದಿಗಳು, ಒಂದು ಸಸಿ ನೆಟ್ಟು ಜನರಿಗೆ ಅನುಕೂಲ ಮಾಡ್ಬೇಕಂತ ಹೋಗ್ತೀವಿ. ಈ ತರ ಕೃತ್ಯ ಯಾರು ಎಸಗಬಾರ್ದು. ಯಾರೇ ಮಾಡ್ಲಿ ಅವ್ರ ಮೇಲೆ ಕಠಿಣ ಕ್ರಮ ತಗೊಂತಾರಂತ ಸೂರ್ಯ ಸಿಟಿ ಪೊಲೀಸ್ ಠಾಣೆಯನ್ನ ನಾವು ದೂರು ಕೊಟ್ಟಿದ್ದೀವಿ, ನಂಬಿದ್ದೀವಿ. ಏನಾಗುತ್ತೋ ಮುಂದೆ ನೋಡೋಣ.
ಎಲ್ಲರೂ ನಾವು ಏನು ಮಾಡ್ತೀವಪ್ಪ ಅಂದರೆ ಜೂನ್ ಐದನೇ ತಾರೀಕಿಗೆ ಗಿಡ ಮರ ಬೆಳೆಸಿ ಪರಿಸರ ಉಳಿಸಿ ಅಂತ ಹಾಕಂತೀವಿ. ಸರಿ ಸ್ವಾಮಿ, ನಾವು ಎಲ್ಲರೂ ಹೇಳ್ತಾರೆ ಅಂತೇಳಿ ನಾವು ಏನೋ ನಮ್ಮ ಕೈಲಾದಷ್ಟು ಒಂದು ಗಿಡನ ಮರನ ಬೆಳೆಸಿರ್ತೀವಿ. ಈಗ ಅವ್ರು ಬೆಳೆಸೋದಿರ್ಲಿ, ಈ ಥರ ರಾತ್ರೋರಾತ್ರಿ ಕಡ್ದ್ಬಿಟ್ರೆ ಇನ್ನು ನಾವು ಪರಿಸರ ದಿನಾಚರಣೆ ಅಂತ ಏನಕ್ಕೆ ಆಚರಣೆ ಮಾಡಬೇಕು ಅಲ್ವಾ? ಆಮೇಲೆ ಆ ಗಿಡಗಳಿಂದ ಯಾರಿಗೆ ತೊಂದರೆ ಆಗಿತ್ತು ನಾವು ಕೇಳೋದಿಷ್ಟೇ. ತೊಂದರೆ ಆಗಿದ್ರೆ ನಮ್ಗೆ ಹೇಳ್ಬಿಟ್ಟಿದ್ರೆ, ಅಪ್ಪ ನಿಮ್ಮ ಗಿಡದಿಂದ ನಮ್ಗೆ ತೊಂದರೆ ಆಗ್ತಿದೆ ಅಂದಿದ್ರೆ ನಾವೇ ಗಿಡನ ಬೇಕಾದ್ರೆ ಬದಲಿ ಮಾಡಿ ನೆಲ್ಲೋ ಜಾಗದಲ್ಲಾರು ಇಡ್ಬೋದಾಗಿತ್ತು. ಒಂದು ಜೀವ ಅದು. ನಿಮ್ಮ ಒಂದು ಬಿಸ್ನೆಸ್ಗೋ ಯಾರೇ ಮಾಡಿರಲಿ, ಅಥವಾ ನಿಮ್ಮ ಸ್ವಾರ್ಥಕ್ಕೆ ಮಾಡ್ಕೊಂಡ್ರೋ, ಅಥವಾ ಕೆಲವ್ರಿಗೆ ನಶೆ ಏಕ್ಬಿಟ್ಟು ಮಾಡಿದ್ರೋ ಗೊತ್ತಿಲ್ಲ. ನಾವು ಇಂಥವ್ರೆ ಅಂತ ಆರೋಪ ಮಾಡೋಕ್ಕೆ ಸದ್ಯಕ್ಕೆ ನಮ್ಮ ಹತ್ರ ಸಾಬೀತಾಗೋ ತನಕ ನಾವು ಯಾರ ಮೇಲೆ ಮಾಡೋಕ್ಕಾಗಲ್ಲ. ಆದರೆ ವಾಸ್ತವವಾಗಿ ನಾವು ಅಲ್ಲಿ ಸುತ್ತಮುತ್ತಲು ಪರಿಶೀಲನೆ ಮಾಡಿದ್ರೆ ಕಣ್ಣಿಗೆ ಮೇಲ್ನೋಟಕ್ಕೆ ಕಾಣಿಸೋದು ಯಾರಿಗೂ ಉಪಯೋಗ ಆಗ್ತಾ ಇದೆ ಇದು ಅಂತ. ಯಾಕಂದ್ರೆ ಒಂದೇ ಪ್ರಿಮಿಸಸ್ ಅಲ್ಲಿ ತುಂಬಾ ಗಿಡಗಳು ಹೋಗಿರೋದ್ರಿಂದ ಅನುಮಾನ ಬಂದೇ ಬರ್ತವೆ.
ಆದರೆ ತನಿಖೆ ಆಗೋ ತನಕ ನಾವು ಇಂಥವರೇ ಮಾಡಿದಾರೆ ಅಂತ ಹೇಳೋ ಅಂಥ ಮೂರ್ಖರಲ್ಲ. ಆದ್ದರಿಂದ ಈಗಲೂ ನಾವು ಎಚ್ಚೆತ್ಕೊಂಡು ನಾವೊಂದು ಕಂಪ್ಲೇಂಟ್ ಕೊಡಲಿಲ್ಲ, ಇದ್ರ ಬಗ್ಗೆ ಒಂದು ಹೋರಾಟ ಮಾಡಲಿಲ್ಲ ಅಂತಂದರೆ ಇನ್ನಿರೋ ಗಿಡಗಳನ್ನ ಯಾರೂ ಮಡ್ಗಲ್ಲ ಅನ್ನೋದು ನಮ್ಮ ಒಂದು ಭಯ. ಅದಕ್ಕೋಸ್ಕರ ಈ ದಿನ ನಾವೇನು ಮಾಡಿದ್ದೀವಿ, ಸೂರ್ಯ ಸಿಟಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ದಯವಿಟ್ಟು ತನಿಖೆ ಮಾಡಿ, ಆ ಕಿಡಿಗೇಡಿಗಳಿರ್ಬೋದು ಅಥವಾ ಅನಕ್ಷರಸ್ಥಿರ್ಬೋದು ಅಥವಾ ಬುದ್ಧಿಜೀವಿಗಳನ್ಬೇಕೋ ಲದ್ದಿಜೀವಿಗಳನ್ಬೇಕೋ ನನಗೆ ಗೊತ್ತಿಲ್ಲ. ಅವ್ರು ಯಾರಿದ್ರೂ ಅವ್ರಿಗೆ ತಕ್ಕದಾದ ಕಾನೂನು ಕ್ರಮ ಆಗಬೇಕು. ಅವ್ರಿಗೆ ನಾನು ಹೇಳೋದು ಪನಿಷ್ಮೆಂಟ್ ಏನಪ್ಪ ಅಂತಂದರೆ, ಒಂದು ನೂರು ಗಿಡ ಅವ್ರ ಕೈಯಲ್ಲಿ ಗಿಡನ ಅವ್ರ ಕೈಯಲ್ಲೇ ಇದು ನೆಡೆಸ್ಬಿಟ್ಟು ಅವ್ರಿಗೆ ಜವಾಬ್ದಾರಿ ಕೊಡಬೇಕು. ಈ ಗಿಡಗಳನ್ನ ಎರಡು ವರ್ಷನ ಮೂರು ವರ್ಷನ ಬೆಳೆಸಿ ಅಂತ. ಆಗ ಅವನಿಗೆ ನೋವು ಗೊತ್ತಾಗ್ತದೆ. ದಯವಿಟ್ಟು ಯಾರೇ ಆಗಲಿ ಸಾರ್ವಜನಿಕರು ಎಲ್ಲಾದರೂ ಮರ ಈ ಥರ ಕಡಿತಾ ಇದ್ರೆ ಅಟ್ಲೀಸ್ಟ್ ಸಾಧ್ಯವಾದಷ್ಟು ಒಂದು ವಿಡಿಯೋಗಳು ಮಾಡ್ಕೊಳ್ಳಿ. ಆಮೇಲೆ ನಮ್ಮ ಪುರಸಭೆಯವ್ರಿಗೆ ನಾನು ಈ ಮೂಲಕ ಮನವಿ ಕೊಡ್ತಾ ಇದ್ದೀನಿ, ದಯವಿಟ್ಟು ಆ ಕ್ಯಾಮ್ರಾಗಳು ಎಲ್ಲ ಕಡೆ ಪುರಸಭೆಯಿಂದ ಹೈಫೈ ಕ್ಯಾಮ್ರಾಗಳು ರೆಡಿ ಮಾಡಿ ದಯವಿಟ್ಟು ನೋಡಿ. ಇವತ್ತು ಅದು ಇದ್ದಿದ್ದಿದ್ರೆ ಈ ಹಗರಣ ಯಾರು ಅಂದ್ಬಿಟ್ಟು ಈಸಿಯಾಗಿ ಕಂಡು ಹಿಡಿದು ಬಿಡ್ಬೋದಾಗಿತ್ತು. ಆ ಕಡಿಯೋರ್ಗೂ ಭಯ ಇರ್ತಿತ್ತು. ನಮ್ಮ ಅಧ್ಯಕ್ಷರು ನಮಗೆ ಮಾತು ಕೊಟ್ಟಿದ್ದಾರೆ, ಈ ಸರಿ ನಾವು ಮಾಡ್ಸೋಣ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ನಮ್ಗೆ ಭರವಸೆ ಇದೆ. ಅದೇ ರೀತಿ ಸೂರ್ಯ ಸಿಟಿ ಪೊಲೀಸ್ ಸ್ಟೇಷನಲ್ಲೂ ಹೇಳಿದ್ದಾರೆ, ಆ ಕಿಡಿಗೇಡಿಗಳು ಯಾರನ್ನ ಇರಲಿ ತನಿಖೆ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಹೋಗ್ತಾ ಇದೀವಿ, ಅವ್ರ ಗಮನಕ್ಕೂ ತರ್ತೀವಿ, ಅಲ್ಲೂ ಒಂದು ಎಫ್ ಐ ಆರ್ ಮಾಡಿಸ್ತೀವಿ.
ಗಿಡ ನೆಡಿ ಪರಿಸರ ಬೆಳೆಸಿ ಅಂತ ನಾವು ಘೋಷಣೆ ಕೂಗ್ತಾನೆ ಇರ್ತೀವಿ. ಪ್ರತಿ ವರ್ಷ ಜೂನ್ ಐದನೇ ತಾರೀಕು ಪರಿಸರ ದಿನಾಚರಣೆನ ಆಡ್ತೀವಿ. ಕಾರಣ ಅಂದರೆ ಈ ಏನು ಹಸಿರು ವಾತಾವರಣವನ್ನು ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ನಾವು ವಿಶ್ವಸಂಸ್ಥೆ ಕೂಡ ಇದರ ಪರಿಸರ ದಿನಾಚರಣೆ ಆಗ್ತದೆ. ನಾವು ಏನನ್ನು ಉಸಿರಾಡ್ತಾ ಇದ್ದೀವಿ, ಒಳ್ಳೆ ಗಾಳಿ ಬೆಳಕು ಬರ್ತಾ ಇದೆ ಅಂದರೆ, ನಾವು ಆಮ್ಲಜನಕ ಉತ್ಪತ್ತಿ ಆಗ್ತದೆ ಅಂದರೆ ಈಗ ಗಿಡ ಮತ್ತು ಮರಗಳೇ ಕಾರಣ. ಆ ನಿಟ್ಟಿನಲ್ಲಿ ಇವತ್ತು ಸೂರ್ಯ ಸಿಟಿ ಆರ್ಚ್ ಪಕ್ಕದಲ್ಲಿ ಶ್ರೀನಿಧಿ ವೈಭವ ಏನು ಹೋಟ್ಲಿದೆ, ಅದ್ರ ಮುಂಭಾಗ ಒಂದು ಎಂಟು ಹತ್ತು ಗಿಡಗಳನ್ನು ಕಡಿದಿದ್ದಾರೆ. ಇದು ಬೆಳೆಸಬೇಕಾದ್ರೆ ಭಾಳಷ್ಟು ಸಾಕಷ್ಟು ಶ್ರಮ ಕೂಡ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ಕಡಿದಿದ್ದಾರೆ <clears throat> ಮರಗಳು, ಅವರ ವಿರುದ್ಧ, ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಇವತ್ತು ಸೂರ್ಯ ಸಿಟಿ ಪೊಲೀಸ್ ಠಾಣೆ ಮತ್ತು ಅರಣ್ಯ ಇಲಾಖೆಯಲ್ಲಿ ದೂರು ಕೊಟ್ಟಿದ್ವಿ. ಆ ನಿಟ್ಟಿನಲ್ಲಿ ಸೂರ್ಯ ಸಿಟಿ ಪೊಲೀಸರು ಕ್ರಮ ಕೈಗೊಳ್ಳಬೇಕಂತ ನಾವು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.